ರಾಜ್ಯದಲ್ಲಿ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ ಹದಿನೈದರಿಂದ ಅಕ್ಟೋಬರ್ ಹತ್ತೊಂಬತ್ತರವರೆಗೆ ಕೆಕೆಆರ್ಟಿಸಿ ಕೇಂದ್ರ ಕಚೇರಿ ಹತ್ರ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಯ ಜಂಟಿ ಕ್ರಿಯಾ ಸಮಿತಿಯ ಚಂದ್ರಕಾಂತ್ ಗದ್ಗಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ವೇತನ ಮತ್ತು ವೇತನ ಪರಿಷ್ಕರಣೆ ಹಾಗೂ ಇನ್ನುಳಿದ ಎಂಟು ಬೇಡಿಕೆಗಳನ್ನು ಈಡೇರಿಸಬೇಕು ಮತ್ತು ರಾಜ್ಯ ಸರ್ಕಾರ ಹಾಗೂ ಸಾರಿಗೆ ಆಡಳಿತ ವರ್ಗ ಈ ಕೂಡಲೇ ಜಂಟಿ ಸಮಿತಿಯೊಂದಿಗೆ ಮಾತುಕತೆ ನಡೆಸಿ ನಮ್ಮ ಬೇಡಿಕೆ ಈಡೇರಿಸಬೇಕು. ಆದಾಗಿಯೂ ಈಡೇರಿಸದೆ ಹೋದರೆ ಸದರಿ ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಅನಿವಾರ್ಯವಾಗಿ ಅಕ್ಟೋಬರ್ ಹದಿನೈದರಿಂದ ಹತ್ತೊಂಬತ್ತರವರೆಗೆ ನಾಲ್ಕು ಸಾರಿಗೆ ನಿಗಮಗಳ ಕೇಂದ್ರ ಸ್ಥಳದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ನಾನು ಚಂದ್ರಕಾಂತ್ ಗದ್ದಗಿ, ಎಸ್ ಟಿ ಯೂನಿಯನ್ ವಲಯದ ಅಧ್ಯಕ್ಷ ಹಾಗೂ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ. ನಮ್ಮ ಮೂವತ್ತೆಂಟು ತಿಂಗಳ ಅರಿಯರ್ಸು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಆಗ್ಬೇಕಂತ ವೇತನ ಪರಿಷ್ಕರಣೆ ಬಗ್ಗೆ ದಿನಾಂಕ ಹದಿನೈದು ಹತ್ತು ಇಪ್ಪತ್ತೈದು ರಿಂದ ಹತ್ತೊಂಬತ್ತು ಹತ್ತು ಇಪ್ಪತ್ತೈದರವರೆಗೆ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಸರ್ಕಾರಕ್ಕೂ ಅನೇಕ ಬಾರಿ ಮನವಿ ಸಲ್ಲಿಸಿವಿ. ಆದರೂ ಕಿವಿಗೊಡ್ತಾ ಇಲ್ಲ, ಮಲತಾಯಿ ಧೋರಣೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅದರ ಬಗ್ಗೆ ಇನ್ನೊಂದು ಸಲ ಸರ್ಕಾರದ ಕಣ್ಣು ತೆರಿಬೇಕು, ಇನ್ನೊಂದು ಸಲ ಸರ್ಕಾರಕ್ಕೆ ಎಚ್ಚರ ಕೊಡಬೇಕು ಅಂತ ಜಂಟಿ ಕ್ರಿಯಾ ಸಮಿತಿ ಬೆಂಗಳೂರು ಇವರು ತೀರ್ಮಾನ ಮಾಡಿದ್ದಾರೆ. ಇವರು ತೀರ್ಮಾನ ಅವರ ಆದೇಶದ ಪ್ರಕಾರ ನಾವು ಹದಿನೈದು ಹತ್ತು ಇಪ್ಪತ್ತೈದರಂದು ಕೇಂದ್ರ ಕಚೇರಿ ಗುಲ್ಬರ್ಗ, ಕೇಂದ್ರ ಕಚೇರಿ ಹುಬ್ಬಳ್ಳಿ ಮತ್ತು ಕೇಂದ್ರ ಕಚೇರಿ ಬೆಂಗಳೂರು ಈ ಮೂರು ಸ್ಥಳದಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ, ಉಪವಾಸ ಸತ್ಯಾಗ್ರಹ. ಇದರ ಬಗ್ಗೆ ಸರ್ಕಾರ ಏನು ಮಾಡ್ತದೋ, ಲೇಬರ್ ಕಮಿಷನರ್ ಏನು ಮಾಡ್ತಾರೋ ಅಂತ ಕಾದು ನೋಡ್ಬೇಕಾಗಿದೆ. ಅದಕ್ಕೆ ಸರ್ಕಾರ ಕಾರ್ಮಿಕರ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. ಯಾಕಂದರೆ ಅಧಿಕಾರದಾಗ ಇಲ್ದಾಗ ಒಂದು ಮಾತು ಹೇಳ್ತೀರಿ ಸಿದ್ದರಾಮಯ್ಯ ಸಾಹೇಬರು, ಅಧಿಕಾರ ಬಂದ ಮೇಲೆ ಒಂದು ಮಾತು ಹೇಳ್ತಾ ಇದ್ದೀರಿ. ಅದು ತಮ್ಮ ನಾಲ್ಗೆನೇ ತಾವು ಪರೀಕ್ಷೆ ಮಾಡಿಕೊಂಡ್ರೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಹಾಂ, ಮುಖ್ಯಮಂತ್ರಿಗಳು ವಿರೋಧ ಪಕ್ಷದಾಗಿದ್ದಾಗ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಇದ್ದಾಗ ಯಡಿಯೂರಪ್ಪರು ಕೊಡ್ತಾ ಇದ್ದಿಲ್ಲ. ಇವ್ರು ಹೇಳ್ತಾ ಇದ್ದರು, ಯಡಿಯೂರಪ್ಪರೇ ಅಧಿಕಾರ ಶಾಶ್ವತ ಅಲ್ಲ, ಸಾರಿಗೆ ನೌಕರ ಕಷ್ಟದಾಗಿದ್ದಾರ, ಅವ್ರಿಗೆ ಸಿಗ್ಬೇಕಂತ ಸೌಲಭ್ಯ ಕೊಟ್ಟು ಬಿಡ್ರಿ ಅಂತ ಹೇಳಿದ್ರು ಇವರೇ, ಯಾರು? ಸಿದ್ದರಾಮಯ್ಯ ಸಾಹೇಬರು. ಈಗ ಸಿದ್ದರಾಮಯ್ಯ ಸಾಹೇಬ್ರೇ ಅಧಿಕಾರಕ್ಕೆ ಬಂದಾರ.
ಹೌದಿಲ್ಲ? ಮತ್ತು ಅವರೇ ಕೊಡ್ಬೇಕಲ್ಲ. ಈಗ ಈಗ ಅವರು ಜನನಾಯಕರಾಗಿ, ಸಾಮಾಜಿಕ ನಾಯಕನಾಗಿ, ಹಿಂದುಳಿದ ನಾಯಕನಾಗಿ ಪ್ರತಿಯೊಬ್ಬರಿಗೂ ಒಬ್ಬ ನ್ಯಾಯ ಕೊಡುವಂಥ ರಾಜಕಾರಣಿ, ಅದ್ರಾಗ ಉನ್ನತ ಮಟ್ಟದ ನಾಯಕರವರು. ಬೇರೆಯವ್ರ ಕೈಲಿ ಟ್ಯಾಲಿ ಮಾಡಿದಾಗ ಒಬ್ಬ ಒಳ್ಳೆಯ ಲೀಡ್ರು, ಸಾಮಾಜಿಕ ಕಳಕಳಿದ್ದಂಥ ಸ ಲೀಡ್ರ್ ಇದ್ದಾರೆ. ಮತ್ತು ಇವತ್ತು ಅವರೇ ಅಧಿಕಾರದಾಗ ಇದ್ದಾಗ ಅವರೇ ಕಾರ್ಮಿಕರಿಗೆ ಸತಾಸ್ತಾರಂದ್ರೆ ಇದೆಲ್ಲ ಅತಿ ಒ ಬಿ ಸಿ, ಹಿಂದುಳಿದವರು, ಎಸ್ ಸಿ ಎಸ್ ಟಿ ಜನ, ಸಾರಿಗೆ ನೌಕರರು, ನಿಸರ್ಗದ ವಿರುದ್ಧ ನಾವೆಲ್ಲ ದುಡಿತಾ ಇದ್ವಿ. ಹೊತ್ತು ಹೊಣ್ತಾ ಇದ್ದಾರಂದ್ರೆ ಮನೆಗೆ ಬರ್ತೀವಿ, ಹೊತ್ತು ಮುಳುಗ್ತಾ ಇದ್ದಾನೆ ಡ್ಯೂಟಿ ಬಂದು ಹೋಗ್ತೀವಿ. ಇದನ್ನು ಕಳಕಳಿಯಿಂದ ಅವರು ಮನುಷ್ಯತ್ವ ರೀತಿಯಿಂದ ಪರೀಕ್ಷೆ ಮಾಡಿ ಮನುಷ್ಯತ್ವ ಮಾನವೀಯತೆಯಿಂದ ಅವ್ರು ನಮಗೆ ಸಿಗ್ಬೇಕಂತ ಸವಲತ್ತು ಕೊಡಬೇಕಂತ ಮನವಿ ಮಾಡ್ತಾಯಿದ್ವಿ.
ವಿಳಂಬ ನೀತಿನ ಮಾಡ್ ವಿಳಂಬ ನೀತಿ ಯಾಕೆ ವಿಳಂಬ ಮಾಡ್ತಾ ಇದ್ದಾರಾ?
ಆ ಅದೇ ಹೇಳ್ತಾ ಇದ್ದಲ್ಲ, ಶಕ್ತಿ ಯೋಜನೆ, ಗ್ಯಾರಂಟಿ ಯೋಜನೆ ರೊಕ್ಕ ಇಲ್ಲ ಅವ್ರ ಬಲ್ಲಿ. ಈ ಗ್ಯಾರಂಟಿ ಯೋಜನೆ ರೊಕ್ಕ ಇಲ್ಲ, ಶಕ್ತಿ ಯೋಜನೆ ನಮ್ಮನಿಂದ ಪ್ರಯೋಗ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಸಕ್ಸಸ್ ಮಾಡಿಕೊಟ್ಟಿವಿ. ಐನೂರು ಕೋಟಿ ಆಗ್ಯದ ಈಗ ಅದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.